ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ನಂಜನಗೂಡಿಂದ ಇವಾಗ ನೇರ ತಿರುಪತಿಗೆ ಹೋಗ್ತಾ ಇದ್ದೀವಿ ಅಂತ. ತಿರುಪತಿ ಟ್ರೈನ್ ಹತ್ತಿದ್ದೀವಿ. ಇವಾಗೆಲ್ಲ ಫುಲ್ ಖಾಲಿ, ನೋಡ್ತಾ ಇರ್ಬೋದು. ತಿರುಪತಿ ಟ್ರೈನ್ ಇದು, ಯಾರೂ ಇವಾಗ ಜನ ಹತ್ತಿಲ್ಲ ಇನ್ನು. ಚಾಮರಾಜನಗರದಲ್ಲಿ ಮತ್ತು ನಂಜನಗೂಡಲ್ಲಿ ಹತ್ಕೋತಾರೆ. ನಾವಿವಾಗ ಸೀದಾ ನಂಜನಗೂಡಿಂದನೇ ಲೇಟಾಗಿ ಬಂತು ಟ್ರೈನು, ಇನ್ನು ಸೀಟ್ ಸಿಗಲ್ಲ ಅಂದ್ಬಿಟ್ಟು ಅಲ್ಲೇ ಹತ್ಕೊಂಡು. ನೋಡ್ತಾ ಇರ್ಬೋದು, ಮೊದಲೆಲ್ಲ ಖಾಲಿ ಇತ್ತು, ಇವಾಗ ನೋಡಿ ಫುಲ್ಲು ರಶ್ ಆಗಿಬಿಟ್ಟಿದೆ ಟ್ರೈನು. ಪಾಪ ಹೆಂಗೆ ಕೂತಿದ್ರು ಹಂಗಂಗೆ ಕೂತಿದ್ದೋ, ನಮಗೂ ಆಯ್ತಾಯಿರಲಿಲ್ಲ. ನಾವು ಮಧ್ಯಾಹ್ನ ಹತ್ತಿದ್ದಿದ್ದು ಟ್ರೈನು, ನೈಟೆಲ್ಲ ಇದೇ ಥರ ಜರ್ನಿ ಮಾಡಿರೋದೇನೆ. ನೋಡಿ ಎಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಕೂತ್ಕೊಂಡಿದ್ದಾರೆ. ಪಾಪ ನಿಂತ್ಕೊಳ್ಳೋಕೆ ಜಾಗ ಸಿಕ್ಕಿದ್ರೆ ಸಾಕು ಅಂತ ಇದ್ರು ಎಲ್ರೂ. ಇವಾಗ ಬೆಳಗಿನ ಜಾವ 4 ಗಂಟೆ. ನೈಟೆಲ್ಲ ಪೂರ್ತಿ ಎಲ್ಲರೂ ಅದೇ ಥರನೇ ಜರ್ನಿ ಮಾಡ್ಕೊ ಬಂದಿದ್ದು. ಈಗ 4 ಗಂಟೆಗೆ ತಿರುಪತಿಗೆ ಬಂದೋ. ಫುಲ್ಲು ಕತ್ತಲೆ.
ఏడుకొండలవాడ వెంకటరమణ గోవింద గోవింద, ఆపద ముక్కులవాడ నాథరక్షక ಗೋವಿಂದ ಗೋವಿಂದ.
ಈಗ ಬೆಳಗಿನ ಜಾವ ಒಂದು 7 ಗಂಟೆ ಆಗಿತ್ತು, 7, 7:30 ಆಗಿತ್ತು. ನಾವು ಮೊದಲು ರೈಲ್ವೆ ಸ್ಟೇಷನಿಂದ ನೇರ ಜೀಪ್ ಹತ್ಬಿಟ್ಟು ಅಲಿಪಿರಿಯಿಂದನೇ ನಾವು ಬೆಟ್ಟ ಹತ್ತಬೇಕು ಅಂತ ಹರಕೆ ಹೊತ್ಕೊಂಡಿದ್ದಿದ್ದು. ಅಲ್ಲಿಂದನೇ ಇದು 3ನೇ ವರ್ಷ, 3 ವರ್ಷ ಬೆಟ್ಟ ಹತ್ಕೊ ಬರ್ತೀನಿ ಅಂತಲೇ ಹರಕೆ ಮಾಡ್ಕೊಂಡಿದ್ದೆ. ಆದರೆ ಅಲಿಪಿರಿಲಿ ನಾವು 4 ಗಂಟೆಗೆ, 4:30 ಕರೆಕ್ಟಾಗಿ 4 ಗಂಟೆಗೆ ಬಂದು 4:30ಗೆ ಅಲಿಪಿರಿ ಹತ್ರ ಬಂದು ಅಲ್ಲಿ ನೋಡಿದ್ರೆ ಟೋಕನ್ ಎಲ್ಲ ಖಾಲಿ ಆಗಿಬಿಟ್ಟಿದೆ ಅಂದರು 4:30ಗೆನೇ. ಇನ್ನು ಟೋಕನ್ ತಗೊಂಡಿಲ್ಲ ಅಂದರೆ ತುಂಬ ಜನ ರಶ್ ಇತ್ತು, 2 ದಿವಸ ಆಗುತ್ತೆ ದರ್ಶನ ಆಗೋದು ಅಂತೆಲ್ಲ ಹೇಳ್ತಾಯಿದ್ರು. ಇನ್ನು ಟೋಕನ್ ತಗೊಂಡೇ ಹೋಗ್ಬೇಕಾಯ್ತು. ಏನು ಮಾಡೋದು ಅಂತ ಗೊತ್ತಾಯ್ತಿರ್ಲಿಲ್ಲ. ಅಷ್ಟೊತ್ತಿಗೆ ಅಲ್ಲಿ ಶ್ರೀವಾರಿ ಮೆಟ್ಟು ಹತ್ರ ಟೋಕನ್ ಇದೆ ಅಂತ ಹೇಳಿದ್ರು, ಎಲ್ಲ ಮಾತಾಡ್ಕೊತಾಯಿದ್ರು. ಸರಿ ಅಂದ್ಬಿಟ್ಟು ನಾವು ಅಲ್ಲಿಗೋಗ್ಬಿಟ್ಟು ಟಿಕೆಟ್ ತಗೊಳ್ಳೋಣ ಅಂದ್ಬಿಟ್ಟು ಟೋಕನ್ ತಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿಗೆ ಹೊರಟು. ತಿರ್ಗಾ ಅವರೇ ಜೀಪಲ್ಲಿ ಕರ್ಕೊ ಹೋದರು ಶ್ರೀವಾರಿ ಮೆಟ್ಟು ಹತ್ರ. ಸದ್ಯ ಅಲ್ಲಿ ಹೋಗಿದ ತಕ್ಷಣನೇ ಟೋಕನ್ ಸಿಕ್ತು. ಆದರೆ ಆಧಾರ ಕಾರ್ಡ್ ಇರಲೇಬೇಕು. ಆಧಾರ ಕಾರ್ಡ್ ಇದ್ದರೆ ಅದು ಅವರವರೇ ಒಬ್ಬೊಬ್ರಿಗೇ ಒಂದೊಂದೇ ಕೊಡೋದು. ಅವ್ರವ್ರ ಆಧಾರ ಕಾರ್ಡ್ ಇದ್ದರೆ ಟೋಕನ್ ಕೊಡ್ತಾಯಿದ್ರು. ಸರಿ, ಟೋಕನ್ ತಗೊಂಡು ಇವಾಗ ಇಲ್ಲಿಂದ ಶುರು ಮಾಡ್ತಾಯಿದ್ದೀವಿ. ನಾವು ಟೈಮ್ ನೋಡ್ಕೊಂಡು ಹತ್ತಿದೋ, 7:45ಗೆ ಹತ್ತಕ್ಕೆ ಶುರು ಮಾಡಿದ್ದು. ಅವ್ರು ಜೀಪವ್ರು ಅಂದರು 1 ಅವರ್ಗೆಲ್ಲ ಹತ್ಬಿಡ್ಬೋದು ಅಂತ. ಆದರೆ ನಾವು 2 ಅವರ್ ಆಯಿತು ಹತ್ತಕ್ಕೆ. ನೋಡಿ ಇಲ್ಲಿಂದ ಸ್ಟಾರ್ಟು, ಶ್ರೀವಾರಿ ಮೆಟ್ಟು ತಿರುಮಲ ನಡಕ ಮಾರ್ಗಮ ಅಂತ ಬರೆದಿದ್ದಾರೆ. ಹತ್ತಕ್ಕೆ ಶುರು ಮಾಡ್ದೋ.
శ్రీవారి మెట్టు నుండి తిరుమలకు కాలినడకన వెళ్లే భక్తులకు ఈరోజు శ్రీవారి దర్శనముకు కేటాయించిన టోకెన్లు ముగిసినవి.
100, 150, 200.
ಕಾಣ್ತಾ ಇಲ್ಲ.
ಇಬ್ರು ಬಿದ್ದಿರ ಆಮೇಲೆ.
ఎన్ని జన్మల పుణ్యమో నీకిన్ని సేవలు చేయగా.
ఎన్ని జన్మల పుణ్యమో నీకిన్ని సేవలు చేయగా.
ఎన్ని జన్మల పుణ్యమో నీకిన్ని సేవలు చేయగా. ఏడు కొండల దేవరా ఈ భాగ్యమంతా మా.
ಏಕೆ ಕಿತ್ ಕಿತ್ಕೊ ಹೋಗ್ಬಿಟ್ಟದ ಫೋನು? ಸಾಕಾಯ್ತಾ? ಎಷ್ಟು ಸಾಕಾಯ್ತಾ? ಮಾಲುಂಗು ಸಾಕಾಯಿತು, ಅದಕ್ಕೆ ಕೂತಿದ್ಲು. ಕೇಳ್ತಾ ಇದ್ದೆ ಸಾಕಾಯ್ತಾ ಹತ್ತಿ ಅಂತ, ಬೆಟ್ಟ ಹತ್ತಿ. ಅವಳು ಇದೇ ಫಸ್ಟು, ನಾನಾದರೂ ಮೂರನೇ ವರ್ಷ ಇದು. ಅವಳಿಗೆ ಸುಸ್ತಾಗ್ಬಿಟ್ಟಿತ್ತು, ನನಗೂ ಅಷ್ಟೇ. ಒಂದು 50 ಮೆಟ್ಲು ಹತ್ತೋದು ಲೆಕ್ಕ ಹಾಕ್ಕೊಂಡು ಕೂತ್ಕೊತಾ ಇದ್ದೋ. ಸ್ಟಾರ್ಟಿಂಗ್ ಮಾತ್ರ ಹತ್ತಿದ್ದೋ ಸ್ವಲ್ಪ ಹೊತ್ತು, ಇವಾಗಂತೂ ಆಯ್ತಾನೇ ಇರಲಿಲ್ಲ, ಫುಲ್ ಕಾಲೆಲ್ಲ ಊದ್ಕೊಬಿಟ್ಟಿತ್ತು. ಆದರೂ ಜರ್ನಿ ಎಲ್ಲಿ ರೆಸ್ಟೇ ಮಾಡಿಲ್ಲ ನಾವು.
ఓం నమో వెంకటేశాయ.
ஓம் நமோ வெங்கடேசாய. ஸ்ரீவாரி மெட்டிலிருந்து திருமலைக்கு கால்நடையாக நடந்து செல்ல உள்ள பக்தர்களுக்கு ஓர் அறிவிப்பு. இன்றைக்கு ஸ்ரீவாரி தரிசனத்திற்கு வழங்கப்பட்ட டோக்கன்கள் நிறைவடைந்தன. மேலும் டோக்கன் இல்லாத பக்தர்கள் வைகுண்டம் கியூ காம்ப்ளெக்ஸ் 2 வழியாக.
7:45ಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು, ಇವಾಗ 10 ಗಂಟೆ ಟೈಮು. 10 ಗಂಟೆ ಹತ್ತತ್ರ ಆಗಿತ್ತು ನೋಡಿ. ಇವಾಗ ಹತ್ತಾಯಿತು ಪೂರ್ತಿ ಬೆಟ್ಟನ. ಇವಳು ಮೊದಲನೇ ಸತಿ ಬಂದಿರೋದು, ನಾನಿದು ಮೂರನೇ ವರ್ಷ. ಆದರೂ ಖುಷಿ ಆಯಿತು. ಕಾಲೆಲ್ಲ ಊದ್ಕೊಬಿಟ್ಟಿದ್ದು ಆದ್ರೂ ನಮಗೆ. ಏಕೆಂದರೆ ನಿನ್ನೆ ಚಾಮರಾಜನಗರದಿಂದ ನಾವು ಚಾಮರಾಜನಗರದಲ್ಲಿ ಎಷ್ಟು 12:30 1 ಗಂಟೆಲೇನೋ ನಾವು ಟ್ರೈನಲ್ಲಿ ಕೂತಿದ್ದಕ್ಕೆ ಇಲ್ಲಿ ಬೆಳಗಿನ ಜಾವ 4 ಗಂಟೆಗೆ ಬಂದಿದ್ದಿದ್ದು. ನೋಡಿ, ಬಂದಿದ್ದ ತಕ್ಷಣವೇ ರೂಮ್ ಮಾಡಿದ್ದು. 100 ರೂಪಾಯಿ ರೂಮ್ಗೆ, 50 ರೂಪಾಯಿ ರೂಮು ಇದೆ. ಆದರೆ ಎಷ್ಟು ಜನ ಇದ್ದೀರಾ ಅಂದರು, 3 ಜನ ಅಂದು. ಮಾಮೂಲಿ ಚೆನ್ನಾಗಿರೋ ರೂಮೇ ಕೊಟ್ಟಿದ್ದರು.
ಅಂದರೆ ಸ್ಟಾರ್ಟಿಂಗು 600 ರೂಪಾಯಿ ಕಟ್ಟಿಸ್ಕೊತಾರೆ. ಆಮೇಲೆ ವಾಪಸ್ಸು ನಮಗೆ ರೂಮ್ ಖಾಲಿ ಮಾಡಾದ್ಮೇಲೆ 400 ರೂಪಾಯಿ ಅಕೌಂಟ್ಗೆ ಹಾಕ್ಕೊಡ್ತಾರೆ, ಫೋನ್ಪೇ ಮಾಡಿಸ್ಕೊತಾರೆ. ನೋಡಿ 100 ರೂಪಾಯಿದು ರೂಮ್ ಹೇಗಿದೆ ಅಂತ. ತುಂಬ ಚೆನ್ನಾಗಿತ್ತು, ತುಂಬ ನೀಟಾಗಿತ್ತು, ತುಂಬ ಖುಷಿಯಾಯಿತು. ಒಟ್ಟಿನೊಳಗೆ ಬಿಸಿನೀರು ಬತ್ತಾಯಿತ್ತು, ಗೀಝರೆಲ್ಲ ಇತ್ತು. ಇವಾಗ ನೋಡಿ ನನ್ನ ಮಗನಿಗೆ ಮುಡಿ ಕೊಡಬೇಕಾಯ್ತಲ್ಲ, ಮುಡಿ ಎಲ್ಲ ಕೊಡಿಸ್ಕೊಬಂದು ತುಂಬ ಟೈಮಿತ್ತು ನಮಗೆ. ಟೋಕನಲ್ಲಿ 3 ಗಂಟೆಗಿತ್ತು ದರ್ಶನಕ್ಕೆ. ಟೋಕನ್ ಸಿಕ್ಕಿರೋರಿಗೆ, ಟೋಕನ್ ಸಿಕ್ಕದೇ ಇರೋರ್ಗಂತೂ ನಿಜ ತುಂಬ ರಶ್ ಇತ್ತು. ಅದೆಷ್ಟು ತುಂಬ ಕಷ್ಟ ಆಗಿರುತ್ತೆ ಟೋಕನ್ ಸಿಗದೇ ಇರೋರಿಗೆ. ಏನೋ 2 ದಿನ ಆಗುತ್ತೆ ದರ್ಶನ ಆಗೋದು ಅಂತ ಇದ್ರು. ಆಮೇಲೆ ಒಳಗಡೆ ಎಲ್ಲ ಕೂಡಾಕ್ಬಿಡ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಮಾತ್ರ ತುಂಬ ಕ್ಯೂ ಇತ್ತು ಅವ್ರದ್ದು, ಟೋಕನ್ ಇಲ್ಲದೆ ಇರೋದು ನಾವು ನೋಡ್ಕೊಂಡೇ ಬಂದೋ. ನಮಗೆ ಟೋಕನ್ ಇರೋದ್ರಿಂದ ಒಂದು ಗೇಟಲ್ಲಿ ಬಿಟ್ಬಿಡ್ತಾರೆ. ಆದರೂ ನಾವು ಎಷ್ಟು 3 ಗಂಟೆಗೆ ಹೋಗಿದ್ದೋ ದರ್ಶನಕ್ಕೆ, 8:30 ಎಲ್ಲ ದರ್ಶನ ಆಗಿ ನಾವು ಹೊರ್ಗಡೆಗೆ ಬಂದಿದ್ದು. ಇದು ಮಾರನೇ ದಿವಸ ನಾವು, ಅಂದರೆ ಅವತ್ತೆಲ್ಲ ವೀಡಿಯೋ ಏನು ಮಾಡೋಕ್ಕಾಗ, ಫೋನ್ ಎಲ್ಲ ಏನು ಅಲೋ ಇರಲ್ವಲ್ಲ, ಅದಕ್ಕೆ ನಾವು ಫೋನ್ನ ರೂಮಲ್ಲೇ ಇಟ್ಬಿಟ್ಟು ಎಲ್ಲ ದರ್ಶನಕ್ಕೆ ಹೊರ್ಟೋಗಿದ್ದು ರೆಡಿ ಆಗಿಬಿಟ್ಟು.
ఎన్ని జన్మల పుణ్యమో నీకిన్ని సేవలు చేయగా.
ఎన్ని జన్మల పుణ్యమో నీకిన్ని సేవలు చేయగా.
ఎన్ని జన్మల పుణ్యమో నీకిన్ని సేవలు చేయగా. ఏడు కొండల దేవరా ఈ భాగ్యమంతా మాదిరా.
ಈಗ ದರ್ಶನ ಎಲ್ಲ ಮುಗೀತು, ಈಗ ಹೊರಟಿದ್ದೀವಿ. ಆ ಕಡೆಯಿಂದ ಈ ಕಡೆಯಿಂದ ಜೀಪಲ್ಲೇ 100 ರೂಪಾಯಿ ಅಂತ ಅವರೇ ಕೂರಿಸ್ಕೊತಾರೆ, ಸೀದಾ ಬೆಟ್ಟದ ಮೇಲೆ ಕರ್ಕೊಬಂದ್ಬಿಡ್ತಾರೆ. ಆದರೆ ಆ ಕಡೆಯಿಂದ 150 ರೂಪಾಯಿ ಕೇಳಿದ್ರು ಒಬ್ರಿಗೆ. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಬಸ್ಸು ಅವತ್ತೆಲ್ಲ ಅದೇನೋ ಎಲೆಕ್ಷನ್ ಇತ್ತು ಅಂದ್ಬಿಟ್ಟು ಬಸ್ಗಳೇನು ಅಷ್ಟಿರಲಿಲ್ಲ. ಸರಿ ಅಂದ್ಬಿಟ್ಟು ಜೀಪಲ್ಲೇ ಬರ್ತಾಯಿದ್ದೀವಿ. ಟ್ರೈನ್ ಎಷ್ಟೊತ್ತಿಗಿತ್ತು ಅಂತ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿರಲಿಲ್ಲ ನಮಗೆ. ಒಬ್ಬರು 6 ಗಂಟೆಗಿದೆ ಅಂತಿದ್ರು, ಒಬ್ಬರು 9 ಗಂಟೆಗಿದೆ ಅಂತಂತಾಯಿದ್ರು. ಸುಮ್ಮನೆ ಯಾಕೆ ರಿಸ್ಕು ಅಂದ್ಬಿಟ್ಟು ಇನ್ನು ಆ ಟ್ರೈನ್ ಬಿಟ್ಟರೆ ಇನ್ನು ಬೆಳಿಗ್ಗೆ ನಾಳೆನೂ ಇಲ್ಲೇ ಇರಬೇಕಾಗುತ್ತೆ ಅಂದ್ಬಿಟ್ಟು ರೂಮ್ ಖಾಲಿ ಮಾಡಿ ನಾವು ಇನ್ನೂ ಸ್ವಲ್ಪ ದೂರ ಬಂದಿದ್ದು ಅಷ್ಟೇ. ಅವ್ರು ಫಸ್ಟ್ ಕಟ್ಟಿಸ್ಕೊಂಡಿರ್ತಾರಲ್ಲ 600 ರೂಪಾಯಿ ಫಸ್ಟು ನಾವು ರೂಮ್ಗೆ ಅಡ್ವಾನ್ಸ್ ಮಾಡಿರಬೇಕು. ಅದ್ರಲ್ಲಿ ಅವರು ಒಂದು ದಿವ್ಸಕ್ಕೆ 100 ರೂಪಾಯಿ ಅಂತ ಹಿಡ್ಕೊತಾರೆ. ಹಿಡ್ಕೊಂಡು ಬಾಕಿದು ನಾವು ಇನ್ನೂ ಒಂದು ಸ್ವಲ್ಪ ದೂರ ಬತ್ತಿದಂಗೆ ಅಕೌಂಟ್ಗೆ ಬಂದ್ಬಿಡ್ತು ದುಡ್ಡು. ಇವಾಗ ಬರ್ತಾಯಿದ್ದೀವಿ, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿ ಅನ್ನಿಸ್ತು. ಆದರೆ ಎರಡೆರಡು ದೇವಸ್ಥಾನ ಒಂದೊಂದೇ ಸತಿ ನೋಡಿದ್ದಕ್ಕೆ ನಮಗೊಂದು ಸ್ವಲ್ಪ ರಿಸ್ಕು ಅನ್ನಿಸ್ತು.
ದೂರ ಎಲ್ಲ ಹೋಯ್ತೀವಿ ಅಂದರೆ ಒಂದೊಂದು ದಿವ್ಸಕ್ಕೆ ಒಂದೊಂದೇ ನೋಡಬೇಕು. ಆದರೂ ನಾವಲ್ಲಿ ತುಂಬ ಇನ್ನೂ ನೋಡೋ ಪ್ಲೇಸೆಲ್ಲ ತುಂಬ ಇತ್ತು, ನೋಡಬೇಕು ಅಂತಲೇ ಅಂದ್ಕೊಂಡಿದ್ದೋ, ಆದರೆ ಆಗಿಲ್ಲ ನಮಗೆ. ಹೇಳಿದ್ನಲ್ಲ ಫಸ್ಟೇ ನಿಮಗೆ, ನಂಜನಗೂಡಿಗೆ ಹೋಗಿ ನಾವು ಆಲೇ ಶುಕ್ರವಾರ ನೈಟೇನೋ ನಾವು ಬಿಟ್ಟಿದ್ದಿದ್ದು. ನೈಟ್ ಬಿಟ್ಟು ನೋಡಿದ್ರೆ ಅವತ್ತು ಮಳೆ ಎಲ್ಲ ನೆನ್ಕೊಂಡು ದರ್ಶನ ನಂಜನಗೂಡಲ್ಲಿ ದರ್ಶನ ಮಾಡಿ ಮತ್ತೆ ನಾವು ಚಾಮರಾಜನಗರಕ್ಕೆ ಇಲ್ಲಿ ನಂಜನಗೂಡಲ್ಲಿ ಸೀಟ್ ಸಿಗುತ್ತೋ ಇಲ್ವೋ ಅಂತ ಭಯದಲ್ಲಿ ಈ ನೈಟೆಲ್ಲ ಜರ್ನಿ ಮಾಡಬೇಕು ಅಂತ ಸೀದಾ ನಾವು 10 ರೂಪಾಯಿ ಟಿಕೆಟ್ ಇತ್ತು ನಂಜನಗೂಡಿಂದ ಚಾಮರಾಜನಗರಕ್ಕೆ. ಸರಿ ಅಂದ್ಬಿಟ್ಟು ಅದೇ ಟ್ರೈನು ಈ ಕಡೆಯಿಂದ ಯಾವ್ದು ಹೋಗುತ್ತೋ ಮತ್ತೆ ಆ ಕಡೆಯಿಂದ ಅದೇ ತಿರುಪತಿ ಟ್ರೈನು ಅಂತ ಗೊತ್ತಾಯಿತು. ಸರಿ ಅಂದ್ಬಿಟ್ಟು ಇಲ್ಲೇ ಟಿಕೆಟ್ ತಗೊಂಡು ಹತ್ಕೊಂಡು ಚಾಮರಾಜನಗರಕ್ಕೆ ಹೋಗಿ ತಿರ್ಗಾ ನಾವು ರಿಟರ್ನು ತಿರುಪತಿಗೆ ಬಂದಿದ್ದು. ಎಲ್ಲ ಒಂಥರ ರಿಸ್ಕಿ ಥರ ಆಗೋಯ್ತು. ಆದರೂ ಚೆನ್ನಾಗಿ ದರ್ಶನ ಅಂತೂ ಆಯಿತು. ಫಸ್ಟು ಟಿಕೆಟ್ ತಗೊಬಿಡೋಣ ಅಂದ್ಬಿಟ್ಟು ಹೋದೋ, ಎಷ್ಟು ಗಂಟೆಗೆ ಟ್ರೈನ್ ಇರುತ್ತೆ ಏನೋ ಅಂತ ಅಷ್ಟು ಕ್ಲಾರಿಟಿ ಇರಲಿಲ್ಲ ನಮಗೆ. ಸರಿ ಅಂದ್ಬಿಟ್ಟು ಟಿಕೆಟ್ ಕೊಟ್ಟರು. ಎಷ್ಟೊತ್ತಿಗೆ ಅಂತ ಕೇಳಿದ್ದಕ್ಕೆ 9:30ಗೆ ಬರುತ್ತೆ ಅಂತಂದರು. ಅಷ್ಟೊತ್ಕ ಅಂದ್ಬಿಟ್ಟು ಶಾಕ್ ಆಯಿತು. ಏನು ನಾವು 6 ಗಂಟೆಗೆಲ್ಲ ಬಂದ್ಬಿಟ್ಟಿದ್ದೋ ರೈಲ್ವೆ ಸ್ಟೇಷನ್ ಹತ್ರಕ್ಕೆ. 6:30 ಆಗಿತ್ತೇನೋ, 6 ಗಂಟೆ 6:30 ಆಗಿತ್ತು. ಇನ್ನೇನು ಸರಿ ಏನು ಮಾಡೋದು ಅಂದ್ಬಿಟ್ಟು ಅಲ್ಲೇ ರೈಲ್ವೆ ಸ್ಟೇಷನಲ್ಲೇ ಕಾಲ ಕಳೆದು. ಭಯನೂ ಆಯ್ತಿತ್ತು ಜನ ನೋಡಿ. ಆ ಕಡೆಯಿಂದ ಏನೋ ಕುತ್ಕೊಳ್ಳೋಕಾರ ಜಾಗ ಇತ್ತು, ಸೀಟ್ ಹಿಡ್ಕೊಬಿಟ್ಟಿದ್ದೋ ಬಂದೋ. ಈ ಕಡೆಯಿಂದ ಹೆಂಗಪ್ಪ ಹೋಗೋದು, ನಿಂತ್ಕೊಂಡೇ ಹೋಗ್ಬೇಕಲ್ಲ ನೈಟೆಲ್ಲ ಬೆಳಗಿನ ಜಾವದ ತನಕ ಅಂತ ಭಯ ಆಯ್ತಾಯಿತು, ಹೆಂಗೆ ಹೋಗೋದು ಅಂತಲೇ. ಏನು ಮಾಡೋಕ್ಕಾಗಲ್ಲ, ಲೇಡೀಸ್ ಬೋಗಿಗೆ ಹತ್ಕೊಬಿಡೋಣ ಅಂದ್ಬಿಟ್ಟು ಲೇಡೀಸ್ ಬೋಗಿ ಹತ್ರನೇ ಅಲ್ಲಿ ಬಂದು ನಿಂತ್ಕೊಳ್ಳುತ್ತಲ್ಲ ಅಲ್ಲಿಗೆ ಹೋಗಿ ನಿಂತ್ಕೊಂಡು ನೋಡಿದ್ರೆ ನಾವು ಲೇಡೀಸ್ ಬೋಗಿಗೆ ಹತ್ತಿಲ್ಲ, ಅಂಗವಿಕಲರ ಬೋಗಿ ಅಂತ ಇರುತ್ತೆ, ಅದು ಆ ಥರನೂ ಒಂದು ಇರುತ್ತೆ ಅಂತ ನನಗಿದೆ ಫಸ್ಟ್ ಗೊತ್ತಾಗಿದ್ದು. ಹತ್ತಾದ್ಮೇಲೆ ಹತ್ತು ಕುತ್ಕೊಬಿಟ್ಟಿದ್ದೆ, ಕಿಟಕಿ ಪಕ್ಕ ಜಾಗ ಸಿಕ್ತು ಅಂತಲೇ. ಆಮೇಲೆ ಗೊತ್ತಾಯಿತು ಅದು ಅಂಗವಿಕಲರದು ಅಂತ. ಆದರೂ ತುಂಬ ಜನ ರಶ್ ಇದ್ದಿದ್ದಕ್ಕೆ ಯಾರೂ ಏನೂ ಅಂದಿಲ್ಲ, ಇಳಿಸೂ ಇಲ್ಲ. ಆದರೆ ಪೊಲೀಸರು ಹೇಳಿದರು, ಏನಾರು ಅಂಗವಿಕಲರು ಬಂದರೆ ನೀವು ಜಾಗ ಬಿಟ್ಕೊಡ್ಬೇಕು ಅವ್ರಿಗೆ, ಗಲಾಟೆ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ. ಸರಿ ಅವ್ರು ಬಂದರೆ ಬಿಟ್ಕೊಡ್ತೀವಿ ಅಂತಂದಿದ್ದು. ಏನಿಬ್ಬರು ಬಂದಿದ್ದರು ಅಷ್ಟೇನೆ, ಅವರಿಬ್ರಿಗೆ ಜಾಗ ಬಿಟ್ಕೊಟ್ಟಿದ್ದು. ಅದು ಈ ಕಡೆ ನಮ್ಮ ಪಕ್ಕದಲ್ಲಿ ಆ ಕಡೆ ಇರ್ತಾರಲ್ಲ ಅವರೇ ಬಿಟ್ಕೊಟ್ರು, ನಾವೇನು ಎಬ್ಬಿಸಿಲ್ಲ. ನೀಟಾಗಿ ಬಂದು ಬೆಳಗಿನ ಜಾವ 5 ಗಂಟೆಗೆ ಬಂದು ಸೇರಿದೆ ಬೆಂಗಳೂರಿಗೆ. ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು 6 ಗಂಟೆ ಆಗಿತ್ತು. ರಶ್ ಟೈಮಲ್ಲಿ ಮಾತ್ರ ಹೋಗ್ಬಾರ್ದು ತಿರುಪತಿಗೆ, ರಿಸರ್ವೇಷನ್ ಮಾಡಿಸಿದ್ರೆ ಮಾತ್ರ ಹೋಗಬೇಕು. ನಾವು ಮೊದಲು 2 ವರ್ಷ ಹೋದಾಗ ರಿಸರ್ವೇಷನ್ನೇ ಮಾಡಿಸ್ಕೊ ಹೋಗಿದ್ದಿದ್ದು. ಈಗ ದಿಢೀರಂತ ಹೊರಟಿದ್ದಿದ್ದು. ಇನ್ನೇನು ರಜೆನೂ ಐತೆ, ಇವನು ನನ್ನ ಮಗನಿಗೆ ಕಾಲೇಜ್ ಸ್ಟಾರ್ಟ್ ಆಗಿಬಿಡುತ್ತೆ, ಕೆಲಸಕ್ಕೂ ರಜೆ ಹಾಕಿದೆ ಅಂದ್ಬಿಟ್ಟು ಸರಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಹೊರಟಿದ್ದು. ಈಗ 10 ಗಂಟೆಗೆ ಟ್ರೈನ್ ಹೊರಡ್ತು. ನೋಡ್ತಾ ಇರ್ಬೋದು ಇಲ್ಲಿ ನಮಗೆ ಟ್ರೈನಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ತಿರುಪತಿ ಬೆಟ್ಟ. ಅದಕ್ಕೆ ವೀಡಿಯೋ ಮಾಡ್ಕೊಂಡೆ, ಆದರೆ ವೀಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಬಂದಿಲ್ಲ. ನಾವು ನಡ್ಕೊ ಹೋಗಿರ್ತೀವಲ್ಲ ಕಾಲ್ನಡಿಗೆಲಿ, ಅದೆಲ್ಲ ಎಷ್ಟು ನೀಟಾಗಿ ದಾರಿ ಥರ ಕಾಣಿಸ್ತಾ ಇತ್ತು.
ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡಿದೆ, ಆದರೆ ಇದರಲ್ಲಿ ಕ್ಲಾರಿಟಿ ಬಂದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. Okay friend, bye.